ನಾವು ರೈತರಾಗಿದ್ದರೂ ನಮ್ಮ ಮನೇಲಿ use ಮಾಡೋದು ಡೆಕ್ಕನ್ ಹೆರಾಲ್ಡ್, ಅದು English paper. ಅಲ್ಲೋ ಗುರು, ನಮಸ್ಕಾರ. ಫಾಲೋ ಮಾಡೋರಿಗೆ ಡಬಲ್ ನಮಸ್ಕಾರ. ನಾನು ನಿಮ್ಮ Umesh kannadiga ಮಾತಾಡ್ತಾ ಇರೋದು. ಇವತ್ತಿನ ಕೆಲಸ ಏನಪ್ಪ ಅಂದರೆ, ಬೆಳಗ್ಗೆ ಎದ್ದು ಎಮ್ಮೆ ಕಟ್ಟಾಕ್ಬಿಟ್ಟು ಬಂದು ಸೊಪ್ಪು ಕುಯ್ಬೇಕಾಗಿತ್ತು. ಯಾಕಪ್ಪ ಅಂದರೆ ಹುಳ ಇದ್ದು, ಹುಳ ಎಷ್ಟು ಜನ ಅಂದರೆ 4 ದಿನದಿಂದ ಅಲ್ಲೇ 3 ದಿನ ಆಗಿದ್ದು, 7-8 ಸೊಪ್ಪು ಬೇಕಾಗಿತ್ತು. ಅದಕ್ಕೇ ಒತ್ತನಂತಲೇ ಬಂದು ಸೊಪ್ಪು ಕುಯ್ಕತ್ತಾ ಇದ್ದೋ. ಹಂಗೆ ನಮಗೂ ಒಂದು 10 ಅಷ್ಟು ಸೊಪ್ಪು ಶಾರ್ಟೇಜ್ ಕೂಡ ಆಗುತ್ತೆ. ಯಾರಾನ ನಮ್ಮ ರಾಮನಗರ ಸೈಡು ಇದ್ದರೆ ಕಮೆಂಟ್ ಮಾಡಿ, ಸೊಪ್ಪು ಬೇಕಾಗಿತ್ತು. ಆ ಸೊಪ್ಪು ಕಟ್ ಮಾಡಿದ್ನೆಲ್ಲ ಈ ಥರ ಗುಡ್ಡೆ ಇದ್ದು ಇವನ್ನೆಲ್ಲ ತೊಗೊಂಡೋಗಿ ಹೊರೆ ಕಟ್ಟಿ ಹುಳಿನ ಮನೆಗೆ ಹಾಕ್ತು. ನೋಡಿ, ಯಾವಾಗಲೇ ಹೇಳೋದ್ನಲ್ಲ, ಡೆಕ್ಕನ್ ಹೆರಾಲ್ಡ್ ಯೂಸ್ ಮಾಡೋದು ಓದೋಕ್ಕಲ್ಲ, ಅದು ಮೆಸ್ಕಾಕೋಕ್ಕೆ. ಓದೋಕ್ಕೆ ಬರಲ್ಲ ಅಂತ ಅಲ್ಲ, ಇಂಗ್ಲೀಷ್ನ ಓದಬಾರ್ದು ಬ್ರಿಟಿಷ್ನವ್ರದ್ದು ಅಂತ ದೇಶಾಭಿಮಾನ. ಅದಕ್ಕೆ ಇಂಗ್ಲೀಷ್ ಓದಲ್ಲ, ಕನ್ನಡ ಮಾತ್ರ ಓದೋದು. ಅದು ಪೇಪರ್ ಏನು ಬರಲ್ಲ.
ಇದು ಆಕ್ಚುಲಿ ಚೆನ್ನಾಗಿ.
ಪೇಪರೆಲ್ಲ ಹಾಕಾದ್ಮೇಲೆ ಪೇಪರ್ಗಳ ಮೇಲೆ ಹುಳ ಬದಲಿಸ್ತಾ ಇದ್ದೋ. ಯಾಕಂದರೆ ಡಬಲ್ ಮಾಡಬೇಕಿತ್ತು, ಡಬಲ್ ಮಾಡ್ತಾಯಿದ್ದೋ. ನೋಡಿ, ಹುಳ ಎಲ್ಲ ಹಿಂಗೆ ಬದಲಿಸೋದು, ಬದಲಿಸ್ತಾಯಿದ್ದೋ. ಹುಳ ಎಲ್ಲ ಬದಲಿಸೋದಕ್ಕೆ ಆಲ್ರೆಡಿ ಟೈಮು ಒಂದು 10:30 11 ಗಂಟೆ ಆಗಿತ್ತು. ಆದಮೇಲೆ ಎಲ್ಲ ಸೊಪ್ಪು ಹಾಕಿ ಆಗೋದಕ್ಕೆ ಆಲ್ರೆಡಿ ಎಷ್ಟು ಗಂಟೆ ಆಗಿತ್ತು ಅಂದರೆ ನಿಮಗೆ ತೋರಿಸ್ತೀನಿ ನೋಡಿ ಎಷ್ಟು ಗಂಟೆ ಆಗಿತ್ತು ಅಂತ. 11:46. ಅದು ಮನೆಗೆ ಹೋಗಿ ಮನೆ ಕೊಡೋದಕ್ಕೆ ಆಲ್ರೆಡಿ 12, 12:30 ಆಗಿತ್ತು ನಮ್ಮದು. ಯಾಕಂದರೆ ತೋಟದ ಮನೆ, ಅಲ್ಲಿಂದ ಊರೊಳಗಡೆ ಹೋಗಿ ಮನಿಕೊಂಬೇಕು. ಹಾಗಾಗಿ ಆಲ್ರೆಡಿ ಟೈಮ್ ಆಗಿತ್ತು. ಓಕೆ ಫ್ರೆಂಡ್ಸ್, ಇವತ್ತೊಂದಿಷ್ಟು, ನಾಳೆ ಸಿಗುವ. Okay friends, bye.